ಈ ಒಂದು Garga Tirtha ಅಂತ ಕರೆಯುವಂತಹ ಹೊಳೆ ಏನು ನೋಡ್ತಾ ಇದ್ದೀರಾ, ಇಲ್ಲಿ ನೀವು ಸ್ನಾನ ಮಡಿಯನ್ನು ಮಾಡಿ ತದನಂತರ ಆ ದೇವರ ದರ್ಶನವನ್ನು ಮಾಡಬೇಕು ಗೆಳೆಯರೇ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಸುಂದರೇಶ್ವರ ಸ್ವಾಮಿಯ ಒಂದು ಸನ್ನಿಧಾನ. ಸೊ ಹೊಳೆಯ ಪಕ್ಕದಲ್ಲಿದೆ. ಆ ಗರ್ಗೇಶ್ವರ ಸ್ವಾಮಿಯ ದೇವಸ್ಥಾನದಿಂದ ಸ್ವಲ್ಪ ಕೆಳಭಾಗಕ್ಕೆ ಬಂದರೆ ಸ್ನೇಹಿತರೆ, ನಿಮಗೆ ಈ ಒಂದು ಸುಂದರವಾದಂತಹ ಒಂದು ಹೊಳೆ ಸಿಗುತ್ತೆ. ನೋಡ್ತಾ ಇದ್ದೀರಾ ನನ್ನ ಹಿಂದೆ. ಸೊ ಈ ಉದ್ದವಾಗಿ ಏನು ಹರಿತಾ ಇದೆ ಈ ನದಿಯನ್ನೇ ನಾವು Garga Tirtha ಅಂತೇಳಿ ಕರಿತಿದ್ವಿ. ಆ ಗರ್ಗ ಮಹರ್ಷಿಗಳು ತಪಸ್ಸನ್ನು ಮಾಡಿದಂತಹ ಸ್ಥಳ, ಹಾಗಾಗಿ ಈ ಒಂದು ಸ್ಥಳಕ್ಕೆ Gargeshwari ಅಂತೇಳಿ ಅವರ ಹೆಸರನ್ನೇ ಇಡಲಾಗಿದೆ. ನಮ್ಮ ಟಿ ನರಸೀಪುರದಿಂದ ಸುಮಾರು ಒಂದು ಮೂರು ಮೂರುವರೆ ಕಿಲೋಮೀಟ್ರು ದೂರದಲ್ಲಿರುವಂತಹ ಒಂದು ಸ್ಥಳ Gargeshwari ಅಂತೇಳಿ. ಮೈಸೂರಿಂದ ಸುಮಾರು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ. ಹಾಗೆ ನಂಜನಗೂಡಿಂದ ಬರೋದಾದರೆ ಸುಮಾರು ಮೂವತ್ತೆರಡು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ.
ಹಾಗೆ ಗಮನಿಸ್ತಾ ಇದ್ದೀರಾ ಸ್ನೇಹಿತರೆ, ನಾನು ಇವತ್ತು ಟಿ ನರಸೀಪುರದ ಪಕ್ಕದಲ್ಲಿರುವಂತಹ ಈ ಒಂದು Gargeshwari ದೇವಸ್ಥಾನ ಏನಿದೆ ಆ ಒಂದು ಹೊಳೆಯ ದಂಡೆಯಲ್ಲಿ ಇದ್ದೀನಿ. ಸೊ ಇದನ್ನ ಹಿಂದೆ ಗರ್ಗ ಮಹರ್ಷಿಗಳು ಈ ಒಂದು ಊರೇನಿದೆ, ಈ ಒಂದು ಶಿವನ ಭಕ್ತನಾಗಿದ್ದಂತಹ ಗರ್ಗ ಮುನಿಗಳು ಇದೇ ಸ್ಥಳದಲ್ಲಿ ಅವರು ಶಿವನನ್ನ ಕುರಿತು ತಪಸ್ಸನ್ನ ಮಾಡಿರ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಕಾವೇರಿ ಹೊಳೆಯ ದಂಡೆ ಏನಿದೆ ಇದನ್ನ Garga Tirtha ಅಂತಲೂ ಕೂಡ ಕರೀತಾರೆ. ಆ ಮೇಲ್ಗಡೆಯಿಂದ ಹಾಗೆ ಕೆಳಗಡೆ ಹೀಗೆ ಬಂದ್ರೆ ನಿಮ್ಗೆ ಇಲ್ಲಿ ವಿಶಾಲವಾಗಿ ಹರಿಯುವಂತಹ ಒಂದು ಹೊಳೆ ಸಿಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಇದು ಇದು ಬಂದು ಕಾವೇರಿ ನದಿ ಅಂತೇಳಿ, ಕಾವೇರಿ ನದಿ ಕಪಿಲ ನದಿ ಹರಿಯುವಂತಹ ಒಂದು ಸ್ಥಳ. ಇದನ್ನೇ ನಾವು ಇಲ್ಲಿ Garga Tirtha ಅಂತೇಳಿ ಕರಿತೀವಿ ಸ್ನೇಹಿತರೆ. ಈ ಒಂದು ಗರ್ಗ ಮಹರ್ಷಿಗಳು ಈ ಒಂದು ಸ್ಥಳದಲ್ಲಿ ಇದ್ದು ಶಿವನಿಗೆ ಶಿವನ ಮೊರೆ ಹೋಗಿ ತಪಸ್ಸನ್ನ ಮಾಡಿದಂತಹ ಒಂದು ಸ್ಥಳ. ಆ ಕಾರಣಕ್ಕೋಸ್ಕರ ಈ ಒಂದು ಪವಿತ್ರ ನೀರನ್ನ Garga Tirtha ಅಂತಲೂ ಕೂಡ ಕರಿತೀವಿ. ನೋಡ್ತಾ ಇದ್ದೀರಲ್ಲ. ಸೊ ಈ ಒಂದು ನದಿಯಲ್ಲಿ ನೀವು ಮಿಂದು ತದನಂತರ ದೇವಸ್ಥಾನಕ್ಕೆ ತೆರಳುವಂಥದ್ದು. ಸೊ ಈ ನದಿಯಲ್ಲಿ ನೀವು ಸ್ನಾನ ಮಾಡಿ ದೇವರ ಆ ಗರ್ಗೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿದ್ದೇ ಆದಲ್ಲಿ ಮೂರು ರೀತಿಯ ಆ, ಪಾಪ ಹತ್ಯೆ ದೋಷಗಳು ನಿವಾರಣೆಯಾಗುತ್ತೆ ಅಂತ ಹೇಳಿ ಹೇಳಲಾಗುತ್ತೆ ಸ್ನೇಹಿತರೆ. ಬ್ರಹ್ಮ ಹತ್ಯೆ ದೋಷ ಇರ್ಬೋದು, ಪಿತೃದೋಷ ಇರ್ಬೋದು, ಯಾವುದೇ ಪೈಶಾಚಿಕ ದೋಷಗಳಿದ್ರೆ, ಈ ಯಾವುದೇ ದೋಷಗಳಿದ್ರೂ ಕೂಡ ಈ ನದಿಯಲ್ಲಿ ಮಿಂದು ಆ ದೇವರ ದರ್ಶನವನ್ನು ಮಾಡಿದ್ದೇ ಆದಲ್ಲಿ ನಿಮಗೆ ಇದರಿಂದ ಮೋಕ್ಷ ಸಿಗುತ್ತೆ ಅಂತೇಳಿ ಈ ಸ್ಥಳದ ಒಂದು ಪ್ರತೀತಿ. ಇಲ್ಲಿ ಕಾಣ್ತಾ ಇದ್ದೀರಾ ಶ್ರೀ Ardhanareeshwara ಸ್ವರೂಪರಾದಂತಹ ಗರ್ಗೇಶ್ವರ ಸ್ವಾಮಿಯ ಸನ್ನಿಧಾನ. ಒಳಗಡೆ ಇರುವಂಥದ್ದು ಪ್ರಸನ್ನ ಪಾರ್ವತಿ ಗರ್ಗೇಶ್ವರ ಸ್ವಾಮಿಯ ಸನ್ನಿಧಾನ. ಒಳಗೆ ಒಂದು ಸ್ವಯಂಭೂ ಲಿಂಗವಿದೆ. ಸೊ ಆ ಒಂದು ಲಿಂಗದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ನಿಮ್ಗಿಲ್ಲಿ ಗಣಪತಿಯ ದರ್ಶನ ಆಗುತ್ತೆ ಎರಡು ಕಡೆ, ನೋಡ್ತಾ ಇದ್ದೀರಾ. ಸೊ ಇಲ್ಲಿ ಶ್ರೀ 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 ಗಾರ್ಗೇಶ್ವರ ಸ್ವಾಮಿಯ ಸಂಬಂಧಪಟ್ಟಂತಹ ಒಂದು ಮಂತ್ರ ಘೋಷಣೆಗಳು ಕೂಡ ಮೆನ್ಷನ್ ಮಾಡಿದ್ದಾರೆ. ಬನ್ನಿ ಮುಂದೆ ಹೋಗೋಣ. ಇಲ್ಲಿ ನೀವು ಕೈಕಾಲು ತೊಳೆದು ತದನಂತರ ದೇವರಿಗೆ ಪ್ರದಕ್ಷಿಣೆಯನ್ನು ಹಾಕಿ ನೀವು ದೇವರ ದರ್ಶನವನ್ನು ಮಾಡ್ಬೋದು. ಒಳಗಡೆ ನೋಡ್ತಾ ಇದ್ದೀರಾ, ಇದು ಗರ್ಗೇಶ್ವರ ಸ್ವಾಮಿಯ ದೇವಸ್ಥಾನದ ಒಳ ಆವರಣದಲ್ಲಿರುವಂತಹ ಒಂದು ವೀಕ್ಷಣೆ. ವೀಕ್ಷಕರೇ, ಈ ಒಂದು ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ದೇವಸ್ಥಾನದಲ್ಲಿ ಶಂಕರಾಚಾರ್ಯರು ಸ್ಥಾಪನೆ ಮಾಡಿರುವಂತಹ ಪ್ರಶ್ನೆ ಗಣಪತಿಯ ಒಂದು ಉಪಸ್ಥಿತಿಯು ಕೂಡ ಇದೆ.
ಮತ್ತು ಅದನ್ನ ಯಂತ್ರೋಧಾರಕ ಗಣಪತಿ ಅಂತಲೂ ಕೂಡ ಕರೀತಾರೆ, ನೀವು ನೋಡ್ಬೋದು. ಸೊ ಇದು ಬಂದು ಗರ್ಗೇಶ್ವರ ಸ್ವಾಮಿಯ ಸನ್ನಿಧಾನ. ಯಂತ್ರೋದ್ಧಾರಕ ಗಣಪತಿಯ ವಿಗ್ರಹ ಅಂತ ಏನು ಹೇಳಿದೆ, ಆ ಒಂದು ಸ್ವಾಮಿಗೆ ನೀವು ಪ್ರಶ್ನೆಯನ್ನು ಹಾಕಿದ್ದೇ ಆದಲ್ಲಿ ಮುಂದೆ ನಿಮ್ಮ ಆಸೆ ಆಸೆಗಳು ಈಡೇರುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಈ ಒಂದು ಸನ್ನಿಧಾನದಲ್ಲಿ ಶನಿವಾರ ಭಾನುವಾರ ಬಂದರೆ ನೀವು ಆ ಗಣಪತಿಗೆ ಪ್ರಶ್ನೆಯನ್ನು ಹಾಕಿ ನಿಮ್ಮ ಆಸೆಗಳ ಬಗ್ಗೆ ನೀವು ಗಣಪತಿಯಲ್ಲಿ ವಿನಂತಿಸಿಕೊಳ್ಳಬಹುದು. ಅದಕ್ಕೆ ತಕ್ಕ ಉತ್ತರವನ್ನು ಈ ದೇವಸ್ಥಾನದ ಒಳಭಾಗದಲ್ಲಿರುವಂತಹ ಯಂತ್ರೋಧಾರಕ ಗಣಪತಿ ನಿಮ್ಮ ಆಸೆಗಳಿಗೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂತಹ ಒಂದು ದೇವಸ್ಥಾನ. ಗರ್ಗ ಮಹರ್ಷಿಗಳು ಯದುಕುಲದ ಅರ್ಚಕರಾಗಿ ದ್ವಾಪರ ಯುಗದಲ್ಲಿದ್ದಂಥವರು. ಶ್ರೀಕೃಷ್ಣ ಪರಮಾತ್ಮನ ಕುಲಗುರುಗಳಾದಂತಹ ಸಾಂದೀಪನಿ ಜೊತೆಗೆ ಈ ಗರ್ಗ ಮಹರ್ಷಿಗಳು ಕೂಡ ಅವರ ಆಶ್ರಮದಲ್ಲಿ ಇದ್ರಂತೆ. ಹಾಗಾಗಿ ಯದುಕುಲದ ಆಚಾರ್ಯರು ಅಂತ ಹೇಳುವಂತಹ ಗರ್ಗ ಮಹರ್ಷಿಗಳು ಈ ಹಿಂದೆ ಒಳಗೆ ಇರುವಂತಹ ಮೂಲ ಸ್ವಯಂಭೂ ಪ್ರಸನ್ನ ಪಾರ್ವತಿ ಗರ್ಗೇಶ್ವರ ಸ್ವಾಮಿಯ ಲಿಂಗವನ್ನ ಹಿಂದೆ ಈ ಒಂದು ಸ್ಥಳದಲ್ಲಿ ಗರ್ಗ ಮಹರ್ಷಿಗಳು ಪೂಜೆಯನ್ನ ಮಾಡ್ತಾ ಇದ್ರಂತ ಒಂದು ಪ್ರತೀತಿ ಇದೆ ಸ್ನೇಹಿತರೆ. ಆ ಒಂದು ಹಿನ್ನೆಲೆಗೆ ಸಂಬಂಧಪಟ್ಟಂತಹ ಒಂದು ದೇವಸ್ಥಾನ ಇದು. ಹಾಗೆ ಈ ದೇವಸ್ಥಾನದ ಪಕ್ಕದಲ್ಲೇನೆ ಇಲ್ಲಿ ಕಾಣ್ತಾ ಇದ್ದೀರಾ, ಇಲ್ಲೊಂದು ನವಗ್ರಹ ಪೀಠವು ಕೂಡ ಇದೆ, ನೋಡ್ತಾ ಇದ್ದೀರಾ. ಹಾಗೆ ಇಲ್ಲಿ ಕಾಣ್ತಾ ಇರುವಂಥದ್ದು ದಕ್ಷಿಣ ಮೂರ್ತಿ. ಹಾಗೆ ಇಲ್ಲಿ ಏನ್ ನೋಡ್ತಾ ಇದ್ದೀರಾ, ಇದು ಬಂದು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ವಿಗ್ರಹವನ್ನು ಇಲ್ಲಿ ಕಾಣ್ತಾ ಇದ್ದೀರಾ ಸ್ನೇಹಿತರೆ ನೀವು. ಸೊ ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ಕಾಣ್ತಾ ಇದ್ದೀರಾ ಸ್ವಯಂಭೂ ಪ್ರಸನ್ನ ಪಾರ್ವತಿ ಗರ್ಗೇಶ್ವರ ಸ್ವಾಮಿಯ ಒಂದು ಸ್ವಯಂಭೂ ಲಿಂಗವನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ.
ಹಾಗೆ ಈ ಒಂದು ದೇವಸ್ಥಾನದ ಒಂದು ವಿಶೇಷವಾದ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಕಾಣ್ತಾ ಇದ್ದೀರಾ Yantra Prashne Ganapathy, ಯಂತ್ರೋಧಾರಕ ಗಣಪತಿ ಅನ್ನುವಂತಹ ಒಂದು ವಿಶೇಷವಾದಂತಹ ಗಣಪತಿಯ ಉಪಸ್ಥಿತಿಯನ್ನು ನೀವು ಈ ಒಂದು ದೇವಸ್ಥಾನದಲ್ಲಿ ಕಾಣ್ತೀರಾ ಗೆಳೆಯರೇ. ನೋಡ್ತಾ ಇದ್ದೀರಲ್ಲ. ಸೊ ಇಲ್ಲಿ ಸ್ವಾಮಿ ಶ್ರೀ ಸಾಯಿಬಾಬಾ ಒಂದು ಪ್ರತಿಕೃತಿಯು ಕೂಡ ಇದೆ, ನೋಡ್ತಾ ಇದ್ದೀರಾ ನೀವು. ಸೊ ಒಳಗಡೆ ನೀವು ಪ್ರಸನ್ನ ಪಾರ್ವತಿ ಗರ್ಗೇಶ್ವರ ಸ್ವಾಮಿಯ ಒಂದು ಸ್ವಯಂಭೂ ಲಿಂಗವನ್ನ ನೀವು ನೋಡ್ತಾ ಇದ್ದೀರಾ ಗೆಳೆಯರೇ. ಅಂತಹ ಹಿಂದೆ ದ್ವಾಪರಾಯುಗಕ್ಕೆ ಸಂಬಂಧಪಟ್ಟಂತಹ ಗಾರ್ಗಮುನಿಗಳು ಈ ಸ್ವಯಂಭೂ ಲಿಂಗವನ್ನ ಪೂಜಿಸಿ ಶಿವನ ಸಾನ್ನಿಧ್ಯಕ್ಕೆ ಒಳಗಾಗಿರುವಂತಹ ಒಂದು ಕ್ಷೇತ್ರ. ಸೊ ಎಡಭಾಗದಲ್ಲಿ ತಾಯಿಯ ಅಂಶ ಇದೆ, ಬಲಭಾಗದಲ್ಲಿ ತಂದೆಯ ಅಂಶ ಇದೆ. ಇದು Ardhanareeshwara ನ ಸ್ವರೂಪವಾಗಿ ನಾವು ಗರ್ಗೇಶ್ವರ ಅಂತ ಹೇಳಿ ನಾವುಗಳು ಪೂಜೆ ಮಾಡ್ತೀವಿ.
ಇದು ಯಂತ್ರ ಪ್ರಶ್ನೆ ಮಹಾಗಣಪತಿ ಅಂತ ಹೇಳಿ ಆದಿಶಂಕರಾಚಾರ್ಯರು ಆದಿಶಂಕರಾಚಾರ್ಯರು ಯಂತ್ರ ಸ್ಥಾಪನೆ ಮಾಡಿ ಇದನ್ನ ಇಟ್ಟಿದ್ದಾರೆ. ಇದಕ್ಕೆ ಯಂತ್ರ ಪ್ರಶ್ನೆ ಮಹಾಗಣಪತಿ ಅಂತ ಹೇಗೆ ಬಂತು ಅಂತಂದ್ರೆ, ಆದಿಶಂಕರಾಚಾರ್ಯರು ಉತ್ತರದ ದಕ್ಷಿಣದಿಂದ ಉತ್ತರ ದೇಶಕ್ಕೆ ಹೋಗುವಾಗ ಇದು ಗಾಢವಾದ ಒಂದು ಪ್ರದೇಶ, ಇದು ತುಂಬಾ ಅನು ಅನುಕೂಲವಾಗಿದೆ. ಪಾರ್ವತಿ ಪರಮೇಶ್ವರರು ಇಲ್ಲಿ ಒಟ್ಟಿಗೆ ಇರೋದ್ರಿಂದ ಮಗನ್ನು ಸ್ಥಾಪನೆ ಮಾಡಬಹುದು ಅಂತ ಹೇಳಿ ಆಲೋಚನೆ ಮಾಡಿ ಅವರು ಮಂತ್ರಮಗ್ನರಾಗಿ ತಪಸ್ಗೈದು ಶ್ರೀ ಯಂತ್ರಪ್ರಶ್ನೆ ಮಹಾಗಣಪತಿಯನ್ನು ಪಡೆದು ಇದಕ್ಕೆ ಯಂತ್ರಪ್ರಶ್ನೆ ಮಹಾಗಣಪತಿಯಾಗಿ ಸ್ಥಿರವಾಗಿರಲಿ, ಭಕ್ತರ ಕೋರಿಕೆಗಳು ಮತ್ತೆ ಆಕಾಂಕ್ಷೆಗಳು, ಈ ಕಲಿಯುಗದಲ್ಲಿ ಹಲವಾರು ವ್ಯವಹಾರಗಳನ್ನು ನಡೆಸ್ತಕ್ಕಂಥವ್ರು, ಇವರುಗಳಿಗೆಲ್ಲ ಒಳ್ಳೆ ಆಗ್ಲಿ, ಇವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಸಿಗಲಿ ಅಂತ ಹೇಳಿ ಇದಕ್ಕೆ ಯಂತ್ರ ಹಾಕಿದ್ದಾರೆ. ಇದನ್ನ ಸ್ಥಾಪನೆ ಮಾಡಿಲ್ಲ, ಚರಗಣಪತಿ ಅಂತ ಇಟ್ಟಿದ್ದಾರೆ. ಭಕ್ತರು ಹಲವಾರು ಕೋರಿಕೆಗಳನ್ನ ಇದನ್ನ ಕೇಳ್ಕೋಬಹುದು. ಯಾವ್ದಾದ್ರು ಕೆಲಸ ಕಾರ್ಯಗಳು, ವ್ಯವಹಾರಗಳು, ತೊಂದರೆಗಳು, ವಿವಾಹದ ಬಗ್ಗೆ, ಮನೆ ಕಟ್ಟೋ ಬಗ್ಗೆ, ಆರೋಗ್ಯದ ಬಗ್ಗೆ, ಅವ್ರ ಮುಂದಿನ ಕೆಲಸ ಕಾರ್ಯಗಳ ಬಗ್ಗೆ ಎಲ್ಲಾನು ಇಲ್ಲಿ ಪ್ರಶ್ನೆ ಕೇಳ್ತಾರೆ. ಇದಕ್ಕೆ ಸಾವಿರದ ಐನೂರು ವರ್ಷಗಳಾಗಿದೆ ಈ ಗಣ ಮಹಾಗಣಪತಿಗೆ. ಯಂತ್ರ ಪ್ರಶ್ನೆ ಮಹಾಗಣಪತಿ. ಒಂದು ಪ್ರಶ್ನೆ ಇಟ್ಕೊಳ್ಳೋದು, ಈ ಕಾರ್ಯ ನಮ್ಗೆ ಆಗ್ಬೇಕಪ್ಪ, ನೀನು ಹೂನಾಗ್ ಬಾಪ್ಪ ಅಂತ ಹೇಳಿದ್ರೆ ಆಗೋದಾದ್ರೆ ನಿಮ್ಗೆ ಮೊದಲನೇ ಸತಿ ಬರುತ್ತೆ, ಆಗಲ್ಲ ಅಂದ್ರೆ ನಿಮ್ಗೆ ಬರೋದಿಲ್ಲ. ತಿರ್ಗಾ ಇದಕ್ಕೆ ಮೊದಲು ಕೈಗೆ ಬಂದ್ಮೇಲೆ ಜನಗಳಿಗೆ ಅನುಮಾನ ಇರುತ್ತೆ, ಇದಕ್ಕೆ ರಿವರ್ಸು, ಈ ಕಾರ್ಯ ಆಗ್ಲೇಬೇಕು, ನೀ ಅಲ್ಲೇ ಕೂತ್ಕೊಪ್ಪ, ಅಂತ ಹೇಳಿ ಪ್ರಾರ್ಥನೆ ಮಾಡಿ ಹೇಳಿದ್ರೆ ಆ ಸ್ವಾಮಿ ಅಲ್ಲೇ ಕೂತ್ಕೋತೆ, ನಮ್ಮ ಕಾರ್ಯ ಡೆಫಿನೆಟ್ ಆಗತ್ತೆ ಅಂತ ಹೇಳಿ ಒಂದು ನಂಬಿಕೆ ಇದೆ. ಈ ದೇವರ ಮೇಲೆ ಬಹಳ ನಂಬಿಕೆ ಇದೆ. ಮೂರನೇ ಸತಿ ಈ ಕೆಲಸ ಎಲ್ಲ ಆದ್ಮೇಲೆ ನೀನು ಬಂದು ನಾವು ಸೇವೆ ಸಲ್ಲಿಸ್ತೀವಿ, ಇನ್ನೂ ಹೂನಾಗ್ ಬಾಪ್ಪ ಅಂತ ಹೇಳಿದ್ರೆ ಮೊದಲು ಎತ್ತಿರ್ತಾರಲ್ಲ ಅದಕ್ಕಿಂತ ಹೂನಾಗ್ ಬರುತ್ತೆ ಅಂತ ಇದ್ರದ್ದು ಪ್ರತೀತಿ.
ಈ ಸ್ಥಳದಲ್ಲಿ ನೀವು ಇಲ್ಲಿ ಗಣಪತಿಯ ಉಪಸ್ಥಿತಿಯನ್ನು ನೋಡ್ಬೋದು. ಮಂಗಳವಾರ ಯಂತ್ರ ಪ್ರಶ್ನೆ ಗಣಪತಿಯನ್ನ ಪ್ರಶ್ನೆ ಕೇಳಲಾಗುವುದಿಲ್ಲ. ಮಿಕ್ಕ ಉಳಿದ ದಿನಗಳು ಶನಿವಾರ, ಭಾನುವಾರ ದಿನ ನೀವು ಆ ಪ್ರಶ್ನೆಯನ್ನ ಕೇಳ್ಬೋದು ಸ್ನೇಹಿತರೆ. ಇಲ್ಲಿ ನೀವೇನ್ ಕಾಣ್ತಾ ಇದ್ದೀರಾ, ಇದು ಬಂದು ದತ್ತಾತ್ರೇಯರು ಅಂತೇಳಿ.
ಮೂರು ತಲೆಗಳು.
ಸೊ ಮೂರು ತಲೆಗಳುಳ್ಳ ದತ್ತಾತ್ರೇಯರ ಒಂದು ಉಪಸ್ಥಿತಿಯು ಕೂಡ ನೀವು ಈ ಒಂದು ಸನ್ನಿಧಾನದಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ.
ಪಂಚವಕ್ತ್ರಂ ಅಂದ್ರೆ ಇದು ಪ್ರಸನ್ನ ಪಾರ್ವತಿ ಸಮೇತ ಶ್ರೀ ಗಾರ್ಗೇಶ್ವರ ಸ್ವಾಮಿ ಅಂತ ಹೇಳಿ ಗರ್ಗಾಚಾರ್ಯರು ಇಲ್ಲಿ ಬಂದು ತಪಸ್ ಮಾಡಿ ಅವ್ರಿಗೆ ಸ್ವಯಂ ಪ್ರತ್ಯಕ್ಷವಾಗಿರೋದ್ರಿಂದ ಗಾರ್ಗೇಶ್ವರ Gargeshwari ಅಂತ ಹೇಳಿ ನಾಮಾಂಕಿತವಾಯಿತು. ಇದಕ್ಕೆ ಮೂಲವಾದ ಸ್ತೋತ್ರ ಪಂಚವಕ್ತ್ರಂ ಅಂದ್ರೆ ಐದು ಮುಖಗಳುಳ್ಳವನು, ಉದಾರಾಂಗಂ ದೊಡ್ಡವಾಗಿರ್ತಕ್ಕಂಥ ಶರೀರವನ್ನು ಹೊಂದಿರತಕ್ಕಂಥವನು, ಗ ಬುದ್ಧ ವ್ಯಾಘ್ರ ಚರ್ಮಾಂಬರಧರಂ ಹುಟ್ಟಿರ್ತಕ್ಕಂಥದ್ದು ಹುಲಿ ಚರ್ಮ, ಮೈಯೆಲ್ಲ ಪಟ್ಪಟ್ಟಿಯಾಗೆ ಕಾಣುತ್ತೆ. ನಾಗಯಜ್ಞೋಪವೀತನಂ ಜನವಾರಕ್ಕೆ ನಾಗರಹ ತರಿಸ್ಕೊಂಡಿರ್ತಕ್ಕಂಥದ್ದು ಮಹಾನುಭಾವ. ನಾಗಯಜ್ಞೋಪವೀತನಂ ಗಿರಿಜಾ ಸಪ್ತವಾಮಾಂಗಂ ಎಡಗಡೆ ಅಮ್ನೋರು ಕೂರ್ಸ್ಕೊಂಡಿರ್ತಕ್ಕಂಥದ್ದು, ಅರ್ಧ ಅಮ್ನೋರು ಅರ್ಧ ಸ್ವಾಮಿ, ಗೊತ್ತಾಯ್ತಾ? ಗಿರಿಜಾಸಕ್ತ ಚಂದ್ರ ಸೂರ್ಯ ಅಗ್ನಿಲೋಚನಂ, ಚಂದ್ರ ಸೂರ್ಯರಿಗೆ ದಕ್ಷಿಣಾಯನದಲ್ಲಿ ಹದಿನೈದು ದಿನ, ಉತ್ತರಾಯಣದಲ್ಲಿ ಹದಿನೈದು ದಿವಸ ಇದು ದರ್ಶನ ಕೊಡ್ತಾರೆ ಸೂರ್ಯನಿಗೂ ಮತ್ತೆ ಚಂದ್ರನಿಗೂ ಅಂತ ಇತಿಹಾಸನೂ ಇದೆ. ಈಗಲೂ ಅದೇ ರೀತಿ ಎಲ್ರಿಗೂ ಸಾರ್ವಜನಿಕರಿಗೆ ದರ್ಶನ ಉಂಟಾಗತ್ತೆ. ಇದು ಉದಾ ಚಂದ್ರ ಧ್ಯಾಯನ್ ಸದಾಶಿವನ್ ಚಿತ್ತಂ, ಗರ್ಗೋತ್ರ ಮುನಿಗಳು ತಪಸ್ ಮಾಡಿ ಅವ್ರು ಕುರಿತ ತಕ್ಷಣನೇ ಪಾರ್ವತಿ ಪರಮೇಶ್ವರರು ಪ್ರತ್ಯಕ್ಷವಾಗಿರೋದ್ರಿಂದ ಆ ಸನ್ನಿಧಾನದ ಹೆಸರು ಬೇಡ, ನಿಮ್ಮ ಹೆಸರಿನಲ್ಲೇ Gargeshwari ಗಾರ್ಗೇಶ್ವರ ಅಂತ ಹೇಳಿ ನಾನು ಇದನ್ನ ಇಲ್ಲೇ ಸ್ಥಾಪನೆ ಮಾಡ್ಕೊಂಡಿರ್ತೀನಿ. ಯಾರು ನನ್ನ ದರ್ಶನ ಮಾಡ್ತಾರೋ ಋಣ ವಿಮೋಚನೆ, ಋಣ ವಿಮೋಚನೆ ಅಂದ್ರೆ ಋಣದಿಂದ ನಾವು ಹುಟ್ಟಿರ್ತಕ್ಕಂಥದ್ದು ದಶಋಣಗಳು, ಶಾಪ ವಿಮೋಚನೆ ಶಾಪವನ್ನು ಕೊಡ್ತಕ್ಕಂಥದ್ದು, ಹಿರಿಯಕರು ಶಾಪ ಮಾಡಿರ್ತಕ್ಕರೆ, ಮತ್ತೆ ನಮ್ಗೆ ಆಗದೆ ಇರ್ತಕ್ಕಂಥವ್ರು ಶಾಪ ಹಾಕಿರ್ತಾರೆ, ನಮ್ಮ ಕುಲ ಬಾಂಧವರು ನಮಗ್ ಶಾಪ ಹಾಕಿರ್ತಾರೆ, ಆ ಶಾಪಗಳೆಲ್ಲ ಪರಿಹಾರವಾಗುತ್ತೆ. ಪೈಶಾಚಿಗಳು ಯಾವ್ದಾದ್ರು ನಮ್ಮ ಮೈ ಮೇಲೆ ಪೀಡೆ ಪಿಶಾಚಿಗಳಿದ್ರೆ ಮತ್ತೆ ಹಲವಾರು ತೊಂದರೆಗಳೇನಾದ್ರು ಇದ್ರೆ ಈ ಸ್ವಾಮಿ ದರ್ಶನದಿಂದ ತುಂಬಾ ಅನುಕೂಲವಾಗಿ ಸಾವಿರಾರು ಜನನು ಅನುಕೂಲವನ್ನು ಹೊಂದು ಸ್ವಾಮಿಗೆ ಆಶೀರ್ವಾದವನ್ನು ಪಡೆದು ಸುಕುಮಾರವಾಗಿದ್ದಾರೆ. ಪಂಚವಕ್ತ್ರಂ ಅಂತಂತ ಯಾಕೆ ಹೇಳುದು ಅಂತಂದ್ರೆ, ಇಲ್ಲಿಂದ ಒಂದೂವರೆ ಕಿಲೋಮೀಟರ್ನಲ್ಲಿ ತ್ರಿವೇಣಿ ಸಂಗಮ ಇದೆ. ಅಲ್ಲಿ ಗಂಗಾ, ಯಮುನಾ, ಸರಸ್ವತಿ ಅಂತ ಹೇಗೆ ಉತ್ತರ ದಿಕ್ಕಿನಲ್ಲಿದೆಯೋ, ಇಲ್ಲಿ ಕಾವೇರಿ, ಕಪಿಲಾ, ಸ್ಫಟಿಕ ಸರೋವರ ಅಂತ ಹೇಳಿ ಮೂರು ನದಿಗಳು ಇಲ್ಲಿ ಉದಯವಾಗಿದೆ. ಅಲ್ಲಿ ಸರಸ್ವತಿ ನದಿ ಗುಪ್ತಗಾಮಿನಿ ಆಗಿದೆ, ಇಲ್ಲಿ ಸ್ಫಟಿಕ ಸರೋವರ ಗುಪ್ತಗಾಮಿನಿ ಆಗಿದೆ. ಕಾವೇರಿ, ಕಪಿಲಾ, ಸ್ಫಟಿಕ ಸರೋವರ ಅಂತ ಹೇಳಿ ಅಲ್ಲಿ ಬ್ರಹ್ಮಾಶ್ವತ್ಥವನ್ನು ಬ್ರಹ್ಮನು ಸ್ಥಾಪನೆ ಮಾಡಿದ್ದಾನೆ. ಅದರ ನಂತರ ಅಗಸ್ತ್ಯರು ಅಲ್ಲಿ ಬಂದು ತಪಸ್ ಮಾಡಿ ಅಗಸ್ತ್ಯೇಶ್ವರ ಅಂತ ಹೇಳಿ ಮರಣಲಿಂಗನ ಮರಳಲ್ಲಿ ಲಿಂಗವನ್ನು ಮಾಡಿ ಅದನ್ನ ಸ್ಥಾಪನೆ ಮಾಡಿ ಅಲ್ಲಿ ಗಂಗೆ ಉತ್ಪನ್ನ ಮಾಡಿದ್ದಾರೆ. ಅದಕ್ಕೆ ಅಗಸ್ತ್ಯೇಶ್ವರ ಅಂತ ಪ್ರತೀತಿ ಆಯ್ತು. ಅಲ್ಲಿಂದ ಎರಡನೇದು ಸೋಮೇಶ್ವರ ಅಂತ ಹೇಳಿ ಗಣಪತಿ ಇಲಿ ಮೇಲೆ ಕೂತ್ಕೊಂಡು ಹೋಗ್ತಾ ಇರ್ತಾನೆ. ಆವಾಗ ಅಪ್ಪ ಇವರು ಚಂದ್ರ ನಕ್ಕಿದ್ದಕ್ಕೋಸ್ಕರ ಅದರ ಶಾಪ ವಿಮೋಚನೆಗಾಗಿ ಅದಕ್ಕೆ ಸೋಮೇಶ್ವರ ಅಂತ ಹೇಳಿ ಹೆಸರಾಯ್ತು. ಆಮೇಲೆ ಹಿಂದೆ ಕೋರ್ಟು ಕಚೇರಿಗಳು ಇರ್ಲಿಲ್ಲ, ಅದರ ಬದಲಾಗಿ ಮಾರ್ಕಂಡೇಶ್ವರ ಅಂತ ಹೇಳಿ ಒಂದು ಲಿಂಗ ಇದೆ, ಊರಿನ ದ್ವಾರದಲ್ಲಿದೆ. ಆ ದ್ವಾರದಲ್ಲಿ ಮಾರ್ಕಂಡೇಶ್ವರ ಅಂತ ಹೇಳಿ ಮೃಕಂಡ ಮುನಿಗಳು ತಪಸ್ ಮಾಡಿ ಮಾರ್ಕಂಡೇಶ್ವರನ ಪ್ರತ್ಯ ಮಾಡಿಕೊಂಡು ಪ್ರತ್ಯಕ್ಷವನ್ನು ಮಾಡಿಕೊಂಡು ಅಲ್ಲಿ ಮೃಕಂಡ ಮುನಿಗಳು ಈ ತರ ಹೇಳಿದ್ದಾರೆ, ಆಗ ಭೂಗ ಅಗಸ್ತ್ಯೇಶ್ವರ ಸತ್ಯ ಪ್ರಮಾಣ ಮಾರ್ಕಂಡೇಶ್ವರನಿಗಿರ್ಲಿ ಅಂತ ಹೇಳಿ ಅದು ಮಾಡ್ತಾರೆ. ಆವಾಗ ಅಗಸ್ತ್ಯರು ಹನುಮಂತನ ಕುರಿತು ತಪಸ್ ಮಾಡ್ತಾರೆ. ಆಗ ಅವನು ಲಿಂಗ ತರೋದು ನಿಧಾನವಾಗತ್ತೆ. ಆ ಲಿಂಗನ ಬರದಿಂದ ತರ್ತಾನೆ. ಆ ತಂದ ಲಿಂಗನ ನನ್ನನ್ನ ಈ ತರ ದೂರ ದೇಶಕ್ಕೆ ಕಳಿಸಿ ನನ್ನ ಈ ತರ ಮಾಡಿದ್ರಿ, ಅದಕ್ಕೋಸ್ಕರ ಈ ಲಿಂಗನ ನಾನು ಇಡಲ್ಲ ಅಂತ ಹೇಳಿ ಭಿನ್ನ ಮಾಡಕ್ ಹೋಗ್ತಾನೆ. ಬೇಡಪ್ಪ, ಊರಿನ ಮಧ್ಯದಲ್ಲೇ ನಿನ್ನ ಸ್ಥಾಪನೆ ಮಾಡ್ತೀನಿ, ಯಾರು ನಿನ್ನ ದರ್ಶನ ಮಾಡದೆ ಹೋಗ್ತಾರೋ ಈ ಪಂಚಲಿಂಗ ದರ್ಶನದ ದರ್ಶನ ಆಗದೆ ಹೋಗ್ಲಿ, ಮೊದಲು ನಿನ್ನ ದರ್ಶನವೇ ಮಾಡ್ಲಿ ಅಂತ ಹೇಳಿ ತಿರುಮಕೂಡಲು ಕ್ಷೇತ್ರದಲ್ಲಿ ಅದನ್ನ ಮಧ್ಯದಲ್ಲಿ ಇಟ್ಟಿದ್ದಾರೆ. ಅದರಿಂದ ಹನುಮಂತೇಶ್ವರ ಅಂತ ಹೇಳಿ ಅದಕ್ಕೆ ಹೆಸರಾಯ್ತು. ಇದು ದಕ್ಷಿಣ ಕಾಶಿ ಅಂತ ಹೇಳಿ ಒಂದು ಗುಂಜಿನ ಜಾಸ್ತಿ ನರಸಿಂಹಸ್ವಾಮಿಯವರು ಹಿಡ್ಕೊಂಡಿದ್ದಾರೆ. ಅದಕ್ಕೆ ಗುಂಜಾ ನರಸಿಂಹಸ್ವಾಮಿ. ಗುಂಜಿ ಅಂದ್ರೆ ಉತ್ತರ ಕಾಶಿಗಿಂತ ಒಂದು ಗುಂಜಿ ತೂಕ ಜಾಸ್ತಿ ಇದೆ ಅಂತ ಹೇಳಿ ನರಸಿಂಹಸ್ವಾಮಿಗಳು ಗುಂಜಿ ಹಿಡಿದಿರೋದ್ರಿಂದ ಇದಕ್ಕೆ ಗುಂಜಾ ನರಸಿಂಹಸ್ವಾಮಿ ಅಂತ ಹೇಳಿ ಹೆಸರಾಯ್ತು ಅಂತ ಹೇಳಿ ನಮ್ಮ ಮಹಾತ್ಮೆಲೂ ಇದೆ, ತಿರುಮಕೂಟ ಮಹಾತ್ಮೆಲೂ ಇದೆ, ಅಷ್ಟದಳ ಮಹಾತ್ಮೆಲೂ ಇದೆ, ಕಾವೇರಿ ಮಹಾತ್ಮೆಲೂ ಇದೆ, ಗರ್ಗ ಮಹಾತ್ಮೆಲೂ ಇದೆ. ಇದನ್ನ ನೋಡಿ ನೀವು ಆನಂದ ಪಡಬಹುದು. ಮತ್ತೆ ಯಾವಾಗ ಬೇಕಾದ್ರೂ ಇದರ ದರ್ಶನ ಹೊಂದಲಿ, ಭಕ್ತರು ಇದರಿಂದ ತುಂಬಾ ಅನುಕೂಲ ಹೊಂದಲಿ, ದೇವರು ಎಲ್ರಿಗೂ ಅನುಗ್ರಹ ಕೊಡ್ಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ.
ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ದೀರಾ ಶ್ರೀ ಪ್ರಸನ್ನ ಪಾರ್ವತಿ ಸಮೇತ ಶ್ರೀ ಗರ್ಗೇಶ್ವರ ಸ್ವಾಮಿ ದೇವಸ್ಥಾನದ ಆ, ಈ ಆದಿಶಂಕರಾಚಾರ್ಯರು ಸ್ಥಾಪಿಸಲ್ಪಟ್ಟಂತಹ ಯಂತ್ರ ಪ್ರಶ್ನೆ ಮಹಾಗಣಪತಿಯ ಆ ಪ್ರಶ್ನೆ ಕೇಳಲು ಶನಿವಾರ ಭಾನುವಾರಗಳಲ್ಲಿ ಮಾತ್ರ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೀವು ನೋಡ್ಬೋದು. ಹಾಗೆ ಬೆಳಗ್ಗೆ ಎಂಟರಿಂದ ಒಂದು ಗಂಟೆ ತನಕ, ಮತ್ತೆ ಸಂಜೆಯಿಂದ ಸಂಜೆ ನಾಲ್ಕು ಗಂಟೆಯಿಂದ ಏಳು ಗಂಟೆಗೆ ಗಂಟೆಯವರೆಗೆ ಈ ಒಂದು ದೇವಸ್ಥಾನದ ಬಾಗಿಲು ನಿಮಗೆ ತೆರೆದಿರುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ಮಂಗಳವಾರ ಮತ್ತು ಸಂಕಷ್ಟ ಚತುರ್ಥಿ ದಿವಸ ಯಂತ್ರ ಪ್ರಶ್ನೆಯನ್ನ ಕೇಳಲಾಗುವುದಿಲ್ಲ. ನೀವು ಯಾರೇ ಬಂದ್ರೂ ಕೂಡ ಭಕ್ತಾದಿಗಳು ನೀವು ಶನಿವಾರ ಮತ್ತು ಭಾನುವಾರ ಬಂದು ಗಣಪತಿಯಲ್ಲಿ ನಿಮ್ಮ ಪ್ರಶ್ನೆಯನ್ನ ಕೇಳಬಹುದು ಅಂತ ನಾನು ಈ ಒಂದು ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈ ಅರ್ಚಕರು ಹೇಳಿದಂತಹ ಈ ಒಂದು ವಿಷಯಗಳನ್ನ ಕೇಳಿದ್ರಿ, ಅದು ಈ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಸ್ನೇಹಿತರೆ. ಹಾಗೆ ಈ ಒಂದು ದೇವಸ್ಥಾನದ ಹಿನ್ನೆಲೆಯನ್ನ ನೋಡೋದಾದ್ರೆ, ಹಿಂದೆ ಮಹಾಭಾರತದ ಸಂದರ್ಭದಲ್ಲಿ ವಾಸ ಮಾಡ್ತಿದ್ದಂತಹ ಗಾರ್ಗಮುನಿಗಳು ಸೊ ಹಿಂದೆ ಶ್ರೀಕೃಷ್ಣ ಪರಮಾತ್ಮನಿಗೆ ಯಾವುದೋ ಒಂದು ಸಭೆಯ ಕಾರಣ ಅವರಿಗೆ ಗೃಹಸ್ಥ ಧರ್ಮದ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದಂತಹ ಸಂದರ್ಭದಲ್ಲಿ ಆ ಯದುಕುಲದ ಕೆಲವೊಂದು ಸದಸ್ಯರು ಅವರನ್ನು ಮುದುಲಿಸಿ ಅವರಿಗೆ ಅವಮಾನವನ್ನ ಮಾಡಲಾಗುತ್ತೆ ಸ್ನೇಹಿತರೆ. ಇದರಿಂದ ಬೇಸತ್ತಂತಹ ಗರ್ಗಮುನಿಗಳು ಸೊ ದಕ್ಷಿಣದ ಕಾಶಿಯಷ್ಟೇ ಪವಿತ್ರವಾಗಿರುವಂತಹ ತ್ರಿಮುಕುಟ ಕ್ಷೇತ್ರ, ಭಾಸ್ಕರ ಕ್ಷೇತ್ರ, ರುದ್ರಪಾದ ಅನ್ನುವಂತಹ ಕರೆಯುವಂತಹ ಈ ಸ್ಥಳಕ್ಕೆ ಬಂದು ಇಲ್ಲಿ ಶಿವಪಾರ್ವತಿಯರನ್ನ ಆ ತಮ್ಮ ತಪೋಬಲದಿಂದ ನೆನೆದು ಈ ಒಂದು ಸಾನ್ನಿಧ್ಯದಲ್ಲಿ ಅವರ ಒಂದು ಕೃಪೆಯನ್ನ ಪಡೆದುಕೊಂಡ್ರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇವಾಗಲೂ ಕೂಡ ನೀವು ಯಾರಾದ್ರೂ ಬಂದು ಈ ಮಾಘ ಮಾಸ ಕೃಷ್ಣ ಚತುರ್ಥಿ ದಿವಸ ಈ ಶಿವನ ಒಂದು ಆಲಯಕ್ಕೆ ಬಂದು ಆ ಒಂದು ಹೊಳೆಯಲ್ಲಿ ಸ್ನಾನ ಮಾಡಿ ನೀವು ಬಂದು ಈ ದೇವರ ದರ್ಶನವನ್ನ ಮಾಡಿದ್ದೇ ಆದಲ್ಲಿ ನಿಮಗೆ ಋಣ ವಿಮೋಚನೆ, ಶಾಪ ವಿಮೋಚನೆ, ಪೈಶಾಚ ವಿಮೋಚನೆ ಮುಂತಾದಂತಹ ಬಾಧೆಗಳು ಕಳೆದು ಹೋಗುತ್ತೆ ಅಂತೇಳಿ ಗರ್ಗ ಮುನಿಗಳ ಒಂದು ಆಶೀರ್ವಾದ ಇದೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ಇದು ಈ ಒಂದು ನಮ್ಮ ಟಿ ನರಸೀಪುರದ ಪಕ್ಕದಲ್ಲಿರುವಂತಹ Gargeshwari ಯ ಬಳಿಯಲ್ಲಿರುವ ಗರ್ಗೇಶ್ವರ ಸ್ವಾಮಿಯ ಸನ್ನಿಧಾನ ನೀವು ಇಲ್ಲಿ ಕಾಣ್ತಾ ಇರೋದು. ಸೊ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.